ಕಲ್ಪ ಗ್ರಾಮ ಪಂಚಾಯತ್.
ಅವರು ಬಂದಿರೋದು 8-7 ತಿಂಗಳಿಂದ ಯಾವುದೇ ನಮ್ಮ ಗಮನಕ್ಕೆ ಕೊಡ್ತಾ ಇಲ್ಲ. ನಾವು ಎಲ್ಲ ನಮ್ಮನ್ನ ಮೀಟಿಂಗ್ ನಾವು ಸೇರಿಸಿದ್ದೀವಿ, ಎಲ್ಲ ಎಲ್ಲ ಒಗ್ಗಟ್ಟಾಗಿ ಹೋಗಿದ್ವಿ ಅಂತ ಹೇಳಿದ್ದೀವಿ. ಅವ್ರು ನಮ್ಗೆ ಗೊತ್ತಿಲ್ಲದ್ರೇನೆ ಬೇರೆ ಬೇರೆಯವರೆಲ್ಲ ಏನೋ ಅವರು ಯಾರು ಬೇಕಾದವರೆಲ್ಲ ತೊಲಗ ಕರೆದುಕೊಂಡು ಬಂದು, ಏನು ನೂಸಿಪಪ್ಪ ನೂಸಿಪಪ್ಪ, ಅವತ್ತು ಅವನು ಕೇಳ್ತಾರೆ, ಇವಾಗ ಬಾಯಿ ಮುಚ್ಚಪ್ಪ, ಬಾಯಿ ತೆಗಿಯಪ್ಪ ಅಂತ ಹೇಳ್ತಾ ಇದ್ರು. ಅಷ್ಟು ಮಾತ್ರ ನನಗೂ ಗೊತ್ತಾಗೋದು ಹೇಳ್ತಾ ಇದ್ದೀನಿ.
ಅವ್ರು ಹೇಳ್ತಾರೆ, ನೀವೆಲ್ಲ ಸೇರ್ಕೊಂಡು ಅವ್ರು ಕಿರುಕುಳ ಕೊಡ್ತಾ ಇದ್ದೀರಾ.
ಇಲ್ಲ ಇಲ್ಲ, ನಾವು ಏನು ಏನು ಮಾಡ್ತಾ ಇಲ್ಲ.
ಉಪಾಧ್ಯಕ್ಷರು ಲಲಿತಮ್ಮ. PDO ಬಂದು 7 ತಿಂಗಳಾಗಿದೆ ಸರ್. ಅವರು ನಮಗೇನು ಹೇಳಲ್ಲ, ನಮ್ಮನ್ನು ಕರೆಯೋದು ಇಲ್ಲ. ಯಾವುದಾದ್ರೂ ಮೀಟಿಂಗ್ ಮಾಡಿದ್ರೆ ನಮ್ಗೆ ಹೇಳೋದು ಇಲ್ಲ. ಅವ್ರು ನಮಗೆ ಮರ್ಯಾದೆ ಕೊಡೋದಿಲ್ಲ. ಆದ್ದರಿಂದ ನಿನ್ನೆ ಮೀಟಿಂಗ್ ಮಾಡಿದ್ವಿ. ಅವರು ಇವರೆಲ್ಲ ಕೇಳಿದ್ರು, ಮೊನ್ನೆ ಯಾವುದು ಫೈಲ್ ಯಾವುದು ಮಾಡಿದಾರಂತೆ, ನಮಗೇನು ಹೇಳಿಲ್ಲ. ಅಧ್ಯಕ್ಷರಿಗೂ ಹೇಳಿಲ್ಲ, ಉಪಾಧ್ಯಕ್ಷರಿಗೂ ಹೇಳಿಲ್ಲ, ಸದಸ್ಯರಿಗೂ ಹೇಳಿಲ್ಲ. ನಾವೇನಾದರೂ ಕೇಳಿದ್ರೆ ಅವ್ರು ನಮಗೇನು ಹೇಳಲ್ಲ, ಎಲ್ಲ ಅವರೇ ಮಾಡ್ತಾರೆ. ಅದರಿಂದ ಅವರಂದ್ರೆ ನಮಗೆ ಮನ್ಸಿಗೆ ಬರಿಲ್ಲ. ಅದರಿಂದ ಅವ್ರನ್ನ ತೆಗ್ದಾಕ್ಬೇಕು ಅಂತ.